ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ KDP ಸಭೆಯಲ್ಲಿ ಹೈ ವೋಲ್ಟೇಜ್ ಫೈಟಿಂಗ್ ಇಂದು ನಡೆದೇ ಬಿಡ್ತು. ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರ ಸಮ್ಮುಖದಲ್ಲಿ ನಡೀತಿರುವಂತಹ ತ್ರೈಮಾಸಿಕ ಸಭೆ KDP ಸಭೆಯಲ್ಲಿ ಶಾಸಕ ಹುಮನಾಬಾದ್ ಕ್ಷೇತ್ರದ ಶಾಸಕರಾದ ಸಿದ್ದು ಪಾಟೀಲ್ ವರ್ಸಸ್ ಭೀಮರಾವ್ ಪಾಟೀಲ್ ನಡುವೆ ಬಾಯಿಂದ ಮತ್ತು ಕೈಯಿಂದಲೂ ಸಹ ಜಗಳವೇ ಶುರುವಾಯಿತು. ಈ ತ್ರೈಮಾಸಿಕ ಸಭೆಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರು, ಪೌರಾಡಳಿತ ಸಚಿವ, ಸ್ಥಳೀಯ ಶಾಸಕರಾದ ರಹೀಂ ಖಾನ್ ಅವರು, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿದಂತೆ ಅನೇಕ ಜಿಲ್ಲಾ ಉಪನಿರ್ದೇಶಕರು, ಜಿಲ್ಲೆಯ ಉಪನಿರ್ದೇಶಕರು ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಈ ಸಭೆ ಬೀದರ್ ಜಿಲ್ಲೆಯ ಸಮಸ್ತ ಅಭಿವೃದ್ಧಿಗಾಗಿ ನಡೆಸಬೇಕಾದಂತಹ ಸಭೆಯಲ್ಲಿ ಕಿತ್ತಾಟ ನಡೆದೇ ಬಿಡ್ತು. ಅಭಿವೃದ್ಧಿ ಕುರಿತು ಚಿಂತನೆಯ ಬಿಟ್ಟು ಇವನು ವೈಯಕ್ತಿಕ ಮಾತುಗಳನ್ನ ಇಟ್ಕೊಂಡು ಕೆಡಿಪಿಯ ತ್ರೈಮಾಸಿಕ ಸಭೆ ಸಾರ್ವಜನಿಕರ ಸಮಸ್ಯೆಗಳನ್ನ ಗಾಳಿಗೆ ತೂರಿ ಲೇಔಟ್ ವಿಚಾರದಲ್ಲಿ ಕಿತ್ತಾಟ. ಇವರಿಗೆ ಕಿತ್ತಾಟ ಮಾಡಕ್ಕೆ ಸಭಾಂಗಣ ನ್ಯಾಯ ಒದಗಿಸಿ ಕುಡಿ ಅಂತ ಬಂದವರಿಗೆ ಗೇಟ್ ಹೊರಗಡೆ ನಿಲ್ಲಿಸಿ ಒಳಗಡೆ ಕೂತ್ಕೊಂಡು ಚಿಂತನೆ ಮಾಡದೆ ಕಿತ್ತಾಟ ಮಾಡ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಕಿತ್ತಾಟವನ್ನ ನೋಡಿ ನೋಡಿ ಮಧ್ಯದಲ್ಲೇ ಬಂದು ಸಚಿವ ಈಶ್ವರ್ ಖಂಡ್ರೆ ಅವರು, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅಪರ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿ ಈ ಗಲಾಟೆಯನ್ನ ನಿಯಂತ್ರಣಗೊಳಿಸಿ ತಾಳದ ಮಟ್ಟಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಸಭೆಯನ್ನ ಮುಂದೂಡಲಾಗುತ್ತೆ ಎನ್ನುವ ಘೋಷಣೆಯನ್ನ ಮಾಡೇ ಬಿಡ್ತಾರೆ.
ಮುಂದೂಡಿದ್ದೇನೆ, ಯಾರು ಮಾತಾಡಬೇಡ್ರಿ. ಸಭೆ ಮುಂದೂಡಿದ್ದೇನೆ.
ಸಚಿವರು ಹೇಳ್ತಾರೆ, ಅಭಿವೃದ್ಧಿ ಚಿಂತನೆಗಳು ಮಾಡಿದ್ದೀವಿ, ಇನ್ನಷ್ಟು ಇತ್ತು, ಒಂದಿಷ್ಟು ಗೊಂದಲಗಳಿಂದ ಈ ಸಭೆಯನ್ನ ಮುಂದೂಡಿದ್ದೇವೆ, ಮುಂದೆ ಬರುವಂತ ಒಂದು ವಾರದೊಳಗಾಗಿ ಮತ್ತೆ ಸಭೆಯನ್ನ ಕರೆದು ಜಿಲ್ಲೆಯ ಪ್ರಗತಿಗಾಗಿ ನಾವು ಮತ್ತೆ ಮೀಟಿಂಗ್ ಮಾಡ್ತೀವಿ ಅನ್ನುವ ಮಾತು ಸಚಿವರದ್ದು ಆಗಿತ್ತು. ಏನ್ ಹೇಳ್ತಾರೆ ಸಚಿವರು ಅನ್ನೋದು ನೋಡಿ.
ತ್ರೈಮಾಸಿಕ ಸಭೆ ಇವತ್ತು ಮಾಡಿದ್ದೇವೆ.
ಕೆಲವೊಂದು ಅನಿವಾರ್ಯ ಕಾರಣದಿಂದ ಬಹಳಷ್ಟು ಜನ ತಮ್ಮ ತಮ್ಮ ಸಮಸ್ಯೆಗಳು ಇಟ್ಕೊಂಡು ಇವತ್ತು ನನ್ನ ಹತ್ರ ಬಂದಿದ್ದಕ್ಕಾಗಿ ನನಗೆ ಸಭೆಗೆ ಬರಲಿಕ್ಕೆ ವಿಳಂಬ ಆಗಿದೆ. ಅನೇಕ ವಿಷಯಗಳು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಅರ್ಧ ಚರ್ಚೆ ಮಾಡಿ ಈಗ ಮತ್ತೆ ಮುಂದೆ ಬೇರೆ ಕಾರ್ಯಕ್ರಮ ಇದೆ ಅಂತ ಹೇಳಿ ಮುಂದೂಡಿ ಒಂದು ವಾರ ಒಳಗಾಗಿ ಇನ್ನೊಂದು ಸಭೆ ಮಾಡಿ ವಿಸ್ತೃತವಾಗಿ ಚರ್ಚೆ ಮಾಡ್ತೇವೆ. ನನ್ನ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ ನನ್ನ ವಿನಂತಿ ಇದೆ, ತಾವೆಲ್ಲರೂ ಇವತ್ತು ಗೌರವಯುತವಾಗಿ ಸಹೋದರತ್ವ ಮತ್ತೆ ಸಾಮರಸ್ಯದಿಂದ ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ನಾವೆಲ್ಲ ಶ್ರಮ ಮಾಡಬೇಕಾಗ್ತದೆ. ಯಾವುದೇ ವೈಯಕ್ತಿಕ ಅಸೂಯೆ ದ್ವೇಷಗಳಿಗೆ ಅವಕಾಶ ಕೊಡದೆ ನಾವೆಲ್ಲರೂ ಒಗ್ಗಟ್ಟಾಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ ದುಡಿಯೋಣ. ಪ್ರತಿಯೊಬ್ಬರು ಶಾಂತಿ ಕಾಪಾಡಬೇಕು, ಮತ್ತೆ ಪ್ರತಿಯೊಬ್ಬರು ಕಾನೂನು ಸುವ್ಯವಸ್ಥೆ ಯಾವುದೇ ರೀತಿಯ ಧಕ್ಕೆ ಆಗದ ರೀತಿಯಲ್ಲಿ ನೋಡಿಕೊಳ್ಳಬೇಕು ಅಂತ ಹೇಳಿ ಇವತ್ತು ಎರಡೂ ಕಡೆಯವರಿಗೆ ನಾನು ವಿನಂತಿಯನ್ನು ಮಾಡುತ್ತೇನೆ.
ಸರ್, ಯಾವ ವಿಚಾರ ಸರ್, ಯಾವ ವಿಚಾರ ಗಲಾಟೆ ಆಗಿದೆ?
ನನಗೂ ಗೊತ್ತಿಲ್ಲ ವಿಚಾರ ಏನಿದೆ ಅಂತ.
ಅಲ್ಲ, ಸರ್, ಏನಾಯ್ತು? ಅಲ್ಲ, ಯಾವ ವಿಷಯ? ಅರಣ್ಯ ಪ್ರದೇಶ ಅಂತ.
ನೋಡಿ, ಈಗ ನನಗೂ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ, ಮಾಹಿತಿ ತಗೊಂಡು ಹೇಳ್ತೇನೆ.
ಸರ್ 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 ಉಸ್ತುವಾರಿ ಉಸ್ತುವಾರಿ ಮುಂದೆ ಶಾಸಕರು ಸಮಾಜ ಸಂದೇಶ ಏನು ಹೋಯ್ತು ಸರ್?
ನಾನು ಈಗಾಗಲೇ ಹೇಳಿದ್ದೇನೆ, ಅತ್ಯಂತ ದುರದೃಷ್ಟಕರವಾದಂತಹ ಒಂದು ಘಟನೆ. ಓಕೆ, ಅದಕ್ಕೆ ಇದು ಈ ರೀತಿ ಆಗದ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೆ ಎಲ್ಲರ ಜೊತೆಯಲ್ಲಿ ಮಾತಾಡಿದ್ದೇನೆ.
ಕೇಳಿದ್ರಲ್ಲ ಸಚಿವ ಈಶ್ವರ್ ಖಂಡ್ರೆ ಅವರು ಏನ್ ಹೇಳಿದ್ರು ಅನ್ನೋದು. ಹಾಗಾದ್ರೆ ಈ ಗಲಾಟೆ ನಡೆದಿರುವ ವಿಷಯ ಏನಪ್ಪಾ ಅಂತ ನೋಡ್ಬೇಕಾದ್ರೆ, ಬೀದರ್ನಲ್ಲಿರುವಂತ ನಾನಕ್ ಜೀರಾ ಸಾಹೇಬ್ ಟ್ರಸ್ಟ್ ನ ಚಿಕ್ಪೇಟ್ನಲ್ಲಿರುವಂತಹ ಸರ್ವೆ ನಂಬರ್ ಮೂವತ್ತು, ಮೂವತ್ತೊಂದು, ಮೂವತ್ನಾಲ್ಕರಲ್ಲಿರುವಂತಹ ಸಮಸ್ಯೆಯ ಕುರಿತು ಶಾಸಕ ಸಿದ್ದು ಪಾಟೀಲ್ ಅವರು ಇದರ ಕುರಿತು ನನಗೆ ಕೊಟ್ಟಿರುವ ಮಾಹಿತಿ ಕರೆಕ್ಟ್ ಇಲ್ಲ, ಏನಿದೆ ಅನ್ನೋದು ಸ್ಪಷ್ಟೀಕರಣವನ್ನ ಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ಭೀಮರಾವ್ ಪಾಟೀಲ್ ಅವರು ಮತ್ತೆ ಚಂದ್ರಶೇಖರ್ ಪಾಟೀಲ್ ಅವರು ಈ ಒಂದೇ ಅಂತ ಏನಿದೆ ಸರ್, ಬೀದರ್ ಜಿಲ್ಲೆಯಲ್ಲಿರುವಂತಹ ಪ್ರತಿಯೊಂದು ಲೇಔಟ್ ಆಗ್ಲಿ, ಪ್ರತಿಯೊಂದು ಇಲ್ಲಿಗಲ್ ಕೆಲಸ ಆಗ್ಲಿ, ಎಲ್ಲದರ ಕುರಿತು ಸಮಗ್ರ ತನಿಖೆಯನ್ನ ನಡೆಸಿ ಎಲ್ಲವನ್ನ ಸ್ಥಗಿತಗೊಳಿಸಬೇಕು. ಹುಮನಾಬಾದ್ನಲ್ಲಿರುವಂತಹ ಒಂದಿಷ್ಟು ಸರ್ವೆ ನಂಬರ್ಗಳನ್ನ ಸ್ಪಷ್ಟವಾಗಿ ಹೇಳಿ ಅದು ಏನಿದೆ, ಎಲ್ಲಿಂದ ಬಂತು, ಹೇಗ್ ಬಂತು ಅನ್ನುವ ಪ್ರಶ್ನೆಯನ್ನ ಮಾಡಿ ಮಾತಿಗೆ ಮಾತು ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸುವವರೆಗೆ ನಡೆದೇ ಬಿಡ್ತು. ಭೀಮರಾವ್ ಪಾಟೀಲ್ ಅವರು ಮಾತಾಡ್ತಾ ಏನ್ ಹೇಳಿದ್ರು, ಚಂದ್ರಶೇಖರ್ ಪಾಟೀಲ್ ಅವರು ಮಾತಾಡ್ತಾ ಏನ್ ಹೇಳಿದ್ರು, ಸಚಿವರು ಏನ್ ಹೇಳಿದ್ರು, ಸಭೆಯಲ್ಲಿ ಏನು ನಡೆಯಿತು ಅನ್ನೋದು ಪೂರ್ತಿ ಸುದ್ದಿಯನ್ನ ತಮ್ಮ ಮುಂದೆ ಇದೆ ನೋಡಿ.
ಮಾಹಿತಿ ಕೊಡ್ತೀರಿ ಸರ್. ಈಗಾಗಲೇ ನಮ್ದೇನ್ ಟೌನ್ ಪ್ಲಾನ್ ಇದ್ದಾರೆ, ಆ ಲ್ಯಾಂಡ್ ಇವನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಯಾವುದು ಸಿ ಎ ಲ್ಯಾಂಡ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರ. ಮತ್ ಎಲ್ಲ ಮಾಡ್ಕೊಂಡಿರ್ಬೇಕು. ಈಗ ಯಾಕಂದ್ರೆ ಎನ್ಕ್ವೈರಿ ಬೇಕು ನಿಮ್ಗ? ನೀವು ನೀವು ಯಾವಾಗ ನೀವು ಸಿ ಎ ಲ್ಯಾಂಡು ಅಥವಾ ನಮ್ದು ಏನಾದ್ರು ಯಾರ್ ಯಾರ್ದಾದ್ರು ಲೇಔಟ್ ಅದು ಅವ್ರದ್ದು ಏನಾದ್ರು ಪ್ಲಾಟ್ ಜಾಸ್ತಿ ಆಗಿದೆ ಏನು, ಏನಾಗಿದೆ ಅದ್ರ ಮಾಹಿತಿ ಕೊಡ್ರಿ, ನಮ್ ನಮ್ಗೂ ಕೊಡ್ರಿ.
ಅಲ್ಲ ಸರ್,
ಅದ್ರದ್ದು ಏನಾಗಿದೆ. ಒಬ್ಬರು ಯಾರಾದ್ರೂ ಒಂದು ಕ್ವಶನ್ ಕೇಳ್ತಾರ, ಅದಕ್ಕೆ ನೀವು ಇದು ಮಾಡ್ತಾರ ಅಂದ್ರೆ ಇದು development ಮಾತಾಡೋದ್ ಬಿಟ್ಟು.
ಒನ್ ಮಿನಿಟ್, ನಾನು sir short and sweet short and sweet ನಾನು ಕ್ವಶನ್ ಕೇಳ್ತೀನಿ.
ಇನ್ನೂ ಶಾಸಕರು ಗೊತ್ತಿಲ್ಲ. ಎನಿ ಟ್ರಸ್ಟ್, ನಂದು ಟ್ರಸ್ಟ್ ಇದೆ, ನಿಮ್ದು ಟ್ರಸ್ಟ್ ಇದೆ, ಅದನ್ನು ಒಂದು ಟ್ರಸ್ಟ್ ಇದೆ. ನಮ್ಮ ಟ್ರಸ್ಟ್ ಬೈಲಾಸ್ ಅಲ್ಲಿ ಏನಿರುತ್ತೆ, any property of the trust, ನಮಗೆ ಏನಾದರೂ ಕೊರತೆ ಇದ್ರೆ we can sale it, we can buy it, we can ಅದು ಏನಾದರೂ ಲೋನ್ ತಗೋಬೇಕಾದ್ರೆ ಅದು ಡಿ ಅದರಲ್ಲೆಲ್ಲ ಸ್ಪಷ್ಟವಾಗಿದೆ. Madam, whether you have seen it, ಇದೇನು ಗುರುನಾನಕ್ ಸರ್ದಾರ್ ಇದೆಯಲ್ವಾ ಸರ್, ಆ ಟ್ರಸ್ಟ್ ಡೀಡ್ ಅಲ್ಲಿ ಇದೆ. ಏನಿದೆ, ಇದು ಲ್ಯಾಂಡ್ ಎನ್ ಎ ಮಾಡಿದ್ದು ತಗೊಂಡಿದ್ದಾರೆ ಅವರು, ಆಲ್ರೆಡಿ ಫಾರ್ಟಿ ಪರ್ಸೆಂಟ್ ರಿಲೀಸ್ ಆಗಿದೆ. ಅದು ಅಲ್ಲದೆ ಅಲ್ಲಿ ಗಾರ್ಡನ್ ಸಲುವಾಗಿನೂ ಎಲ್ಲ ಲ್ಯಾಂಡ್ ಇದೆ. ಅನ್ನೆಸರಿ ಒಂದು ಸ್ಪಷ್ಟವಾಗಿ ನೀವು ಏನಾದರೂ ಮಾಡಿ ಒಂದು ಎಂಟು ದಿವಸದಲ್ಲಿ ಇಲ್ಲೇ ಅಧ್ಯಕ್ಷರಿದ್ದಾರ, ಡಿ ಸಿ ಮೇಡಮ್ ಇದ್ದಾರ, ಡೀಟೇಲ್ ಏನ್ ಮಾಡಿಸ್ರಿ ಮಾಡೋದು ಓಪನ್ ಇದು ಮಾಡಿ sir. Unnecessary it is creating a problem in Bidar district.
D C ಅವರೇ, ಇದ್ರ ಬಗ್ಗೆ
ಕೊಟ್ಟಿದ್ರು. ಓವರ್ಲ್ಯಾಪ್ ಆಗಿತ್ತು ಅಂದ್ರೆ ವಿತೌಟ್ ಡಿಮಾರ್ಕೇಶನ್ ಇಲ್ಲ ಲೇಔಟಿಗೆ ಹ್ಯಾಂಗ ಅಪ್ರೂವಲ್ ಕೊಟ್ಟಿದ್ರು? ನನ್ ಕ್ವಶನ್.
ಈ ಹಿಂದೆ ಇದು
ಫಸ್ಟ್ ಸರ್, ಯಾವುದೇ ಲೇಔಟ್ ಮಾಡ್ಬೇಕಂದ್ರ ಹದಬಸ್ತು ಮಾಡಿ ಡಿಮಾರ್ಕೇಶನ್ ಮಾಡಿದ ಮ್ಯಾಕೆ ತಾವು ಅಪ್ರೂವಲ್ ಕೊಡಬೇಕು ಸರ್.
ಇದು ಈಗ ನಮ್ಮ ಸರ್ಕಾರದಲ್ಲಿ ಆಗಿಲ್ಲ, ನಿಮ್ಮ ಸರ್ಕಾರದಲ್ಲಿ ಸರ್ಕಾರ ಆಯ್ತು.
ಸರ್, ನಮ್ದು ನಿಮ್ದು ಅಲ್ಲ, ತಾವು ಈಗಿದ್ರಿ
ಓಕೆ, ಕೇಳಿ, ಈಗ ಬರ್ದಿದ್ದಾರೆ ಜೆಡಿಗೆ, ಜೆಡಿ ಸಭೆ ಮಾಡ್ಬೇಕು, ಸಭೆ ಮಾಡ್ಲಿಕ್ಕೆ ಸಮಯ ಹಿಡಿತದೆ.
ಸರ್. ಈಗ ಓವರ್ಲ್ಯಾಪ್ ಆಗಿದೆ ಅಂತ ಡಿ ಡಿ ಎಲ್ ಆರ್ ಕೂಡ ರಿಪೋರ್ಟ್ ಕೊಟ್ಟಿದಾರ, ಡಿ ಡಿ ಎಲ್ ಆರ್ ಕೂಡ ಡಿ ಡಿ ಎಲ್ ಆರ್ ಕೂಡ ರಿಪೋರ್ಟ್ ಕೊಟ್ಟಿದಾರ. ಮೊನ್ನೆ ಏನು ಬೂಡನಲ್ಲಿ ಮೀಟಿಂಗ್ ಆಗಿದೆ, ನಾಲ್ಕು ಅಂಶಗಳನ್ನು ಕೂಡ ಹಾಕಿದಾರ. ಅದ್ರ ಬಗ್ಗೆ ಏನಾರ ಬೇಕಲ್ಲ ಅದಕ್ಕೆ ಆನ್ಸರು. ನಾವು ಸುಮ್ಮನೆ ಶಾಸಕರಾಗಿ ಬಂದೆವು, ಕೇಳಿದೆವು, ಕಾಟಾಚಾರಕ್ಕ ನೀವು
ಅಲ್ಲ, ಅವೆಲ್ಲ ಪರಿಶೀಲನೆ ಮಾಡ್ಲಿಕ್ಕೆ ಹೇಳ್ತೇನೆ.
ಸರ್, ಒಂದೇ ಇಲ್ಲ, ಎಲ್ಲ ಏನೇನಾಗ್ಯಾವ ಎಲ್ಲ ಇದು ಮಾಡಿದ್ರೆ ಅದು ಅನುಕೂಲ ಇರ್ತದೆ.
ತ್ರೈಮಾಸಿಕ ಕೆ ಡಿ ಪಿ ಕೇಳ್ತೀರಿ. ಹಾ,
ಹುಮ್ನಾಬಾದ್ದಾಗಿನ್ ಬಿ ನೂರು ಸರ್ವೆ ನಂಬರ್ ಇವೆ, ಅದನ್ನು ನಾವು ಲಾಸ್ಟ್ ಸಲನು ನಿಮ್ಗೆ ಹೇಳಿದ್ದೆವು. ಇವನ್ ರಹೀಮ್ ಖಾನ್ ಅವ್ರು ಬಿ ಲೆಟರ್ ಕೊಟ್ಟಿದ್ದಾರ. ಏನ್ ಹೋಟೆಲ್ ಕಲ್ಲೂರು ರೋಡ್ ಏನ್ ರೋಡ್ ಇದೆ, ಅದು ಏನ್ ಪರ್ಮಿಷನ್ ಇದೆ, ಅದೇನ್ ಎಲ್ಲರದು ತೆಗೀರಿ, ಅದು ಬೇಡ, ಎಲ್ಲರದನ್ನೇ ಮಾಡ್ಬಿಡಿ. ಅದು ಏನ್ ಇದು ಇದೆ, ಫಸ್ಟ್ ನಮ್ನಿಂದ ಇರ್ತದೆ, ನಮ್ನಿಂದ ಚಾಲೂ ಮಾಡ್ರಿ, ಅದಕ್ಕೆ ನಮ್ಗೆ ಅಭ್ಯಂತರ ಇಲ್ಲ. ಸರ್ಕಾರದ ಏನದ ಅದು ಅದೇ ನಾವು ತಯಾರಿದ್ದೇವೆ.
ಸರ್ಕಾರದಿಂದ ಏನ್ ಕ್ರಮ ವಹಿಸ್ಬೇಕು ಸರ್, ಮಾಡ್ಬೇಕಾಗ್ತದೆ. ನಾವು ಸುಮ್ಮನೆ
ಮಾಡ್ರಿ ಮಾಡ್ರಿ ಸರ್, ನಾವೇನೋ ಮಂತ್ರಿ ಸಾಹೇಬ್ರೆ ನಿಮ್ಗೆ ಇದು ಅಂತಾರೆ ಒಂದ್ ನಿಮಿಷ, ನಾವು ಅದು ಮಾಡ್ತಾ ಇಲ್ಲ.
ಬರ್ದಿಲ್ಲ. ಅದೇ ಮೇಡಮ್, ಜೆ ಡಿ ಎಲ್ ಆರ್ಗೂ ಅದನ್ನ ನಾಲ್ಕು ಕೊಟ್ಟಿದ್ದಾರೆ.
ಏನ್
ಒಂದು ಜೆ ಡಿ ಎಲ್ ಆರ್ ಬರ್ದಾರ, ಒಂದು ಕಾರ್ಪೊರೇಟ್ ಇವ್ರಿಗೆ ಒಂದು ಕೊಟ್ಟಿದ್ದಾರೆ, ನಮ್ಮ ರಿಜಿಸ್ಟರ್ ಅವ್ರು, ಡೆಪ್ಟಿ ರಿಜಿಸ್ಟರ್ ಅವರಿಗೆ ಒಂದು, ತಮ್ಗೊಂದು ಹಾಕಿರ್ಬೇಕು. ಅದ್ರ ಬಗ್ಗೆ ಒಂದು ನಮ್ದು
ಜೆ ಡಿ ಎಲ್ ಆರ್ ವರದಿ ಬರಲಿ,
ಬೇಡ, ಅದನ್ನು ಬರಲಿ ಸರ್. ಹುಮ್ನಾಬಾದ್ ಮುನ್ಸಿಪಲ್ ಇದರಲ್ಲೂ ನಾವು ಇದು ಮಾಡಿ ಇಕ್ಕಿದೆವು, ಅದ್ರದ್ದು ಬಿ ನಾವೆಲ್ಲ ಕೊಟ್ಟು ಕಳ್ಸಿದ್ದೇವೆ ಡಿ ಸಿ ಮೇಡಮ್ ಅಲ್ಲಿ. ಏನ್ ಕಲ್ಲೂರ್ ಕಲ್ಲೂರ್ ರೋಡ್ ಏನು ಇದು ಇದೆ, ಅಲ್ಲಿ ಏನ್ ಇಲ್ಲಿಗಲ್ ಏನೇನ್ ಪರ್ಮಿಷನ್ ಇವೆ, ಯಾವ್ಯಾವ ಇಲ್ಲಿಗಲ್ ಬಿಲ್ಡಿಂಗ್ ಮಾಡಿದಾರ, ಮತ್ತೊಂದು ಅಲ್ಲೊಂದು ಸರ್ವೆ ನಂಬರ್ ಅದು
ಡಿ ಸಿ ಅವರು ಏನು ಜನಪ್ರತಿನಿಧಿಗಳು ರೈಟಿಂಗ್ ಅಲ್ಲಿ ಏನೇನು ಕೊಡ್ತಾರೆ ಅವೆಲ್ಲವನ್ನು ನೀವು ಪರಿಶೀಲನೆ ಮಾಡಿಸಿ ವರದಿ ತಯಾರು ಮಾಡಿ ಕಾನೂನು ರೀತ್ಯ ಕ್ರಮ ತಗೊಳ್ರಿ.
ಸರ್,
ಮಾಡ್ರಿ. ಹುಮ್ನಾಬಾದ್ ಮಾರ್ಕೆಟ್
ಈಗ ವೈಯಕ್ತಿಕ
ಅಲ್ಲಿಂದು ಆ
ಯಾಕೆ ಎಣ್ಣೆ ಆಗ್ಲತ್ತದ
ಯಾವ ವಿಚಾರ ಮಾಡೋದು ಬೇಡ, ದಯವಿಟ್ಟು.
ಆ ಜನರಿಗೆ
ಈಗ ಅದ್ರ ಬಗ್ಗೆ ಚರ್ಚೆ ಬೇಡ.
ಸರ್?
ಆ ಒಂದು
ಇಲ್ಲ,
ಒಂದ್ ಒಂದ್ ಏನ್ ಮಾಡ್ರಿ ಸರ್, ಸರ್, ಒಂದ್ ಏನ್ ಮಾಡ್ರಿ, ಇದ್ರ ಬರ್ದಾಗ ಒಂದ್ ಚರ್ಚೆ ಮಾಡ್ರಿ.
ಸರ್ ಸರ್ ಆ ಸಮಾಜಕ್ಕ ಜನರಿಗೆ ಒಂದು ಇದಾಗ್ಬೇಕದು. ಸುಮ್ನೆ ನಾವು ಹೇಳ್ತೇವೆ ಏನೋ ಯಾವ ದುಡ್ಡು ತಿಲ್ಲಕ್ಕೆ ಯಾಸಿ ಮಾಡ್ಕೊಡೋದು ಯಾರೇ ಮಾಡಕ್ಕಾಗ್ತದ?
ನಾನು ಡಿ ಸಿ ಅವರಿಗೆ ಹೇಳಿದ್ದೇನೆ.
ಆ
ತ್ರೀ ಸೆವೆಂಟಿ ಫೈವ್ ಸರ್ವೆ ನಂಬರ್ದಾಗ ಏನಾಗಿದೆ ಹೇಳ್ರಿ ಹುಮ್ನಾಬಾದ್.
ಈಗ ಅಲ್ಲಿ ಯಾವ್ದಿದ್ರು ನೋಡಿ, ಈಗ ಅದ್ರ ಬಗ್ಗೆ ನಾನು ವಿಸ್ತೃತವಾಗಿ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಸರ್, ಇದ್ರ ಬರ್ದಾಗ ಒಂದ್ ಚರ್ಚೆ ಹಾಕ್ರಿ ಸರ್.
ಕೇಳಿ, ಅದ್ರ ಬಗ್ಗೆ ಸಪರೇಟ್ ಮೀಟಿಂಗ್ ಬೇಕಾದ್ರೆ ಮಾಡೋಣ.
ಕೆ ಡಿ ಪಿ ಮೀಟಿಂಗ್ ಮಾಡ್ಬರ್ರಿ, ಒಬ್ಬರದೊಬ್ರು ತೆಗೆದಾಗ ಇದು ಮಾಡ್ರಿ.
ಬಹಳಷ್ಟು ವಿಷಯಗಳಿದ್ದಾವೆ, ಬಹಳಷ್ಟು ಸಮಸ್ಯೆಗಳಿದ್ದಾವೆ, ಆ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ.
ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಹಿಂಗಾಗಿ ಆಗಲ್ಲ ಹೋಗ್ಯದ.
ವೈಯಕ್ತಿಕವಾಗಿ ಯಾವುದೇ ವಿಚಾರ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ.
ಮಂದಿ ರೈತರು ಬ- ಬ- ಬೆಳೆ ನಾಶ ಆಗ್ಯದ, ಬೆಳೆ ಇದು ಆಗ್ಯದ. ಅದು ಕೆ ಡಿ ಪಿ ಮೀಟಿಂಗ್ ಚರ್ಚೆ ಮಾಡೋದ್ ಬಿಟ್ಟು ಇದು ಏನದ ಮಾಡಿದಾರೆ ಡಿ ಸಿ ಲೆಟರ್ ಕೊಟ್ಟರೆ ಡಿ ಸಿ ಅವ್ರು
ನೋಡಿ, ಈಗ ಬೀದರ್ ಜಿಲ್ಲೆಯ ಜನರ ಅನೇಕ ಸಮಸ್ಯೆಗಳಿದ್ದಾವೆ, ಎಲ್ಲ ಚರ್ಚೆ ಮಾಡೋಣ.
ಸರ್, ಯಾರು ಏನ್ ಮಾಡ್ತಾ ಇದಾರ ಇಡೀ ಜಿಲ್ಲೆ ಜನ ನೋಡ್ತಾ ಇದ್ದಾರ, ಇಡೀ ಜಿಲ್ಲೆ ಜನ ನೋಡ್ತಾ ಇದ್ದಾರ ಎಲ್ಲಿ ಏನ್ ಆಗ್ತಾ ಇದೆ ಅಂತ
ಟೋಟಲ್ ಮುಖ ನೋಡು.
ಅದು ಗೊ- ಬರೋಂತ
ಆಯ್ತು ಭೀಮರಾವ್,
ಇಡೀ ಜಿಲ್ಲಾ ಇಡೀ ಜಿಲ್ಲಾ
ದಿನದಾಗ ಗೊತ್ತಾಗ್ತದ,
ಇದು ಆಯ್ತು ರೀ
ಜನ ನೋಡ್ತಾ ಇದ್ದಾರೆ.
ಬರೋಂತ ದಿನದಾಗ
ಆಯ್ತಪ್ಪ,
ಭೀಮರಾವ್.
ಗೊತ್ತಾಗ್ತದ ಯಾರು ಏನ್ ಮಾಡ್ಲತ್ತಾರ, ಯಾರ್
ಆಯ್ತಪ್ಪ, ನೋಡ್ಯಾರ.
ಅವ ನೋಡು, ಉತ್ತರ ಕೊಡು.
ಹ್ಯಾಂಗ್ ಬಂದಾರ, ಯಾರ್ ಹ್ಯಾಂಗಿಲ್ಲ ಅಂಬದ್
ಏ ಭೀಮರಾವ್,
ಈ ಇಪ್ಪತ್ತ್ ಮೂರ್ದಾಗೆ ತೋರ್ಸ್ಯಾರ, ಮತ್ತೆ ಇಪ್ಪತ್ತೆಂಟರದಾಗ ಬಿ ತೋರಿಸ್ತಾರ.
ಗೊತ್ತಾಗ್ಲತ್ತದ. ಅದ ಮಾಡೋ ಇಪ್ಪತ್ತೆಂಟರದಾಗ ಯಾರು ಬರ್ತಾರ ಏನ?
ಅಯ್ಯೋ, ಯಾಕೆ ವೈಯಕ್ತಿಕ ಯಾಕೆ ಮಾತಾಡ್ತೀರಿ?
ಅದೇ ಅದೇನ್ರಿ ಇದೇನ್ ಗಲಾಟೆ ಮಾಡತ್ತ ಬಾ ಈ ಕಡೆ ಬಾ.
ದಯವಿಟ್ಟು ಇಲ್ಲ, ಬೇಡ ಭೀಮರಾವ್, ಇಲ್ಲ ಕೇಳಿ. ಅರೇ, ಸುಮ್ಮನೆ ಮಾತಾಡ್ಬೇಡ್ರಿ.
ಬಾ ಬಾ, ಬಾ, ಏನ್ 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 ಇಪ್ಪತ್ತೆಂಟರದಾಗ ಏನ್ ಏ, ಏನ್ ಮಾಡ್ತಿ?
ಬಂದ್ರೆ
ಏನ್ ಮಾಡ್ತಿ? ಏನ್ ಏನ್ ಮಾಡ್ತಿ? ಬಾರ ಮತ್ತೆ ಸೋಮನ್ ಕೊಡು.
ಏ
ಸರಿ ಸರಿ ಬರುವ. ಸರಿ.
ಪರಿವಾರದವರೇ, ಅವ್ರ ಪರಿವಾರದವರೇ ಎಲ್ಲಾ ಕಡೆ ಇರ್ಬೇಕು. ಯಾಕಂತಂದ್ರೆ ಈಗ ಎರಡು ಎಮ್ ಎಲ್ ಸಿಗಳಿಗೂ ಅವರೇ ಇದ್ದಾರ, ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರು ಅವರೇ ಇದ್ದಾರ, ಮೊನ್ನೆ ಯಾವುದೋ ನಾಮಿನೇಟ್ ಉಪ ರಾಜ್ಯ ಉಪಾಧ್ಯಕ್ಷ ಮಾಡಿದ್ರು ಅವ್ರ ಮಕ್ಕನೇ ಇದ್ದಾರ. ಎಮ್ ಎಲ್ ಎ ಎಲೆಕ್ಷನ್ ಕೂಡ ಅವರೇ ನಿಂದಿರ್ಬೇಕು. ಎಂ ಪಿ ಎಲೆಕ್ಷನ್ ಬಿ ಕೇಳಿರು, ಆ ಮೋದಿಗೆ ಹಳೇದಂತ ಅಂಜು ಮನೆ ಕುಂತಾರ ಅಷ್ಟೇ. ಎಲ್ಲನೂ ಕೂಡ ಅವ್ರ ಪರಿವಾರದವರಿಗೆ ಬೇಕು, ಬೇರೆ ಯಾರು ಕೂಡ ನಮ್ಮಂತ ಯುವಕರು ಬೆಳಿಬ್ಯಾಡ್ದು. ಈ ತರ ಇದೆ.
ಈಗ ಜಾಗ ಸರ್, ಈಗ
ಇಂಥದಕ್ಕೆ ನಾವು ಯಾವುದೂ ಕೂಡ ಆಸ್ಪದೆ ಕೊಡಲ್ಲ. ಇಂಥ ಎಷ್ಟೇ ಜನ ಬಂದ್ರು ಬಿ ಆ ಫೇಸ್ ಮಾಡ್ಲಿಕ್ಕೆ ಸಿದ್ದು ಪಾಟೀಲ್ ರೆಡಿ ಅದ.
ಸರ್, ಏನ್ ಸರ್ ಸಭೆನೇ ಹಸಿಸ್ತಾ ಇತ್ತಲ್ಲ ಸರ್, ಏನು?
ಇದು ನಲವತ್ತೆಂಟು ಎಕರೆ ಜಾಗ ಇದೆ.
ಸರ್ಕಾರಿ ಜಾಗನ ಯಾರಿಗೆ ಸೇರಿ ಸರ್ ಅದು? ಏನ್ ಸರ್ ಅದು ಯಾರಿಗೆ ಸೇರಿದೆ?
ನಲವತ್ತೆಂಟು ಜಾಗ, ನಲವತ್ತೆಂಟು ಎಕರೆ ಜಾಗ ಇದು ಒಂದು ನಾನಾ ಜೀರಾ ಸಾಹೇಬ್ ಆ ಫೌಂಡೇಶನ್ ಒಂದು ಜಾಗ ಇದೆ. ಆ ಒಂದು ಜಾಗ ಇವತ್ತು ಆ ಫೌಂಡೇಶನ್ ಇದೆ ಅಂತಂದ್ರೆ ಆ ಟ್ರಸ್ಟ್ದವರಿಗೆ, ಅಲ್ಲಿಂದ ಸಿಖ್ ಜನರಿಗೆ ಸಿಖ್ ಜನರಿಗೆ ಉಪಯೋಗ ಆಗ್ಬೇಕು.
ಕ್ಯಾಮ್ರಾ ನೋಡಿ ಸರ್.
ಅದು ಯಾರು ಪ್ರೈವೇಟ್ದವ್ರು ಬಂದು ಲೇಔಟ್ ಹಾಕಿ ಮಾರ್ಕೊಂಡು ಹೋಗಿ ಆ ಜನರಿಗೆ ಮೋಸ ಆಗ್ಬಾರ್ದು ಅಂತ ನಾನು ಈ ಒಂದು ಪ್ರಶ್ನೆ ಕೇಳಿದೆ. ಅದು ಮತ್ತೆ ಇಲ್ಲಿಗಲ್ ಆಗಿ ಲೇಔಟ್ ಮಾಡಿದ್ದಾರೆ, ಇಲ್ಲಿಗಲ್ ಆಗಿ ಮಾಡಿದ್ದಾರೆ. ಇವತ್ತ ಇವತ್ತ ಏನು ನಾನು ಅಧಿವೇಶನಲ್ಲಿ ಕೂಡ ಸಂಬಂಧಪಟ್ಟ ಸಚಿವರಿಗೆ ಇದ್ರ ಬಗ್ಗೆ ಕ್ವಶನ್ ಕೇಳಿದಾಗ ಇವತ್ತಲ್ಲಿ ತಪ್ಪಾಗಿದೆ, ಅದ್ರ ಬ ಅದ್ರ ಮೇಲೆ ಕ್ರಮ ವಹಿಸ್ತೀನಂತ ನನಗ ರೈಟಿಂಗ್ನಲ್ಲೂ ಕೂಡ ಕೊಟ್ಟಿದ್ದಾರೆ. ಮೊನ್ನೆ ಏನು ಲಾಸ್ಟ್ ಟೈಮು ಕೂಡ ಕೆ ಡಿ ಪಿ ಮೀಟಿಂಗ್ನಲ್ಲಿ ನಾನು ಕೇಳಿದಾಗ ಹದಿನೈದು ದಿವಸದಾಗ ಉತ್ತರ ಕೊಡ್ತಾರಂತ ನನ್ಗೆ ಕೊಟ್ಟಿದ್ರು. ಆದ್ರೆ ಇವತ್ತು ಏನು ಉತ್ತರ ಕೊಟ್ಟಿದ್ರು ಅದು ಸ್ಯಾಟಿಸ್ಫೈಡ್ ಇಲ್ಲ ಕಾರಣ ನಾನು ಕೇಳ್ತಾ ಇದ್ದೆ. ಆದ್ರೆ ಅವ್ರಿಗೆ ಯಾಕೆ ಇದ್ರ ಬಗ್ಗೆ ಬ್ಯಾನಿ ಆಗ್ತಾ ಇದೆ?
ಸರ್, ಅವರು ಅಬ್ಜೆಕ್ಷನ್ ಮಾಡ್ಬೋದಿತ್ತಲ್ಲ ಲೇಔಟ್, ಅಂದ್ರೆ ಯಾರ ಜಾಗ ಜಮೀನ್ ಇದೆ ನೀವು ಹೇಳುವ ಹಾಗೆ ಮೇಲಾಧಿಕಾರ ಮಾಡ್ದವ್ರು.
ಅವ್ರು ಮಾಡ್ಬೇಕಲ್ಲ, ಅವ್ರು ಮಾಡ್ಲಿ, ಇವ್ರಿಗೇನ್ ಸಂಬಂಧ ಅದಕ್ಕೆ? ಇವರು ಕೂಡ ಅದ್ರಲ್ಲಿ ತಿನ್ಬೇಕಂತ ಭಾಗಿಯಾಗಿನ ಮ್ಯಾಕೆ ಈ ತರ ಅವರಿಗೆ ಬೇನಿ ಆಗ್ತದೆ. ಮತ್ತೇನು ಹೇಳ
ಇದ್ರ ಬಗ್ಗೆ ಏನ್ ಬಗ್ಗೆ ದೂರ್ ಕೊಡ್ತೀರೇನ್ ಸರ್?
ಸರ್ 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 ಇವಾಗ ಸರ್ ಪೊಲೀಸ್ ಇಲಾಖೆ ಸಂಪೂರ್ಣ ಹು- ಹು- ಬಂದೋಬಸ್ತ್ ರೀ ಹುಮನಾಬಾದಲ್ಲಿ.
ಸರ್, ಇದ್ರ ಬಗ್ಗೆ ದೂರ್ ಏನ್ರ ಕೊಡ್ತೀರೇನ್ ಸರ್?
ಹಿಂಗ್ ಏನಾರ ಮತ್ತೆ ಕಾರ್ಯಕರ್ತರು ಹೋಗ್ತದ ಇಲ್ಲ ಸರ್?
ಏ ಇಂಥವು ಭಾಳಷ್ಟು ನೋಡಿದ್ರಿ, ಯಾರ್ಲಿಂದ ಯಾರಿಗೂ ಅಜ್ಜಕತ್ತಿಲ್ಲ. ನಮ್ಮ ಹಣಿ ಬರ್ದಾಗ ಏನದ ಅದು ಆಗ್ತದ. ಇವೆಲ್ಲ ಇಂಥ ಪುಡಾರಿಗಳಿಗೆ ಅಂಜೋದು ಪಿಂಜೋದು ಎಲ್ಲ ನಮ್ಮ ರಕ್ತದಾಗಿಲ್ಲ. ನಮ್ಮ ರಕ್ತನೇ ಬೇರೆ ಇದೆ, ನಮ್ಗೆ ಅದು ಗೊತ್ತಿಲ್ಲ. ಇಂಥವ್ರಿಗೆ ನೋಡ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.